ಸರ್, ಈಗ 150 ಕೋಟಿ CM ಆರೋಪ ಅಲ್ಲ, ಅದು 1500 ಕೋಟಿ ಅಂತ ಮಾಡ್ಬೇಕಿತ್ತು ಅಂತ ಜೋಶಿ ಅವರು ಹಂಗೆ ಹೇಳಿದ್ರು.
ಇರ್ಬೋದು, 1500 ಕೋಟಿನೂ ಕೊಟ್ಟಿರ್ಬೋದು, ಕೇಳಿರ್ಬೋದು, ನನಗೆ ಗೊತ್ತಿಲ್ಲ. ಜೋಶಿ ಅವ್ರಿಗೆ ಕೇಳಿ. ಜೋಶಿ ಅವರು 1500 ಕೋಟಿ ಅಂತ ಇದ್ರೆ 100% ಸತ್ಯ ಇರ್ಬೋದು. ಯಾಕಂದರೆ 4 ಲಕ್ಷ ಕೋಟಿ ಅಲ್ವಾ ಹಗರಣ ಇರೋದು ಆ್ಯಸ್ ಪರ್ ಅನ್ವರ್ ಮಾನ್ಪಡಿ. 150 ಕೋಟಿ ರೂಪಾಯಿ ಅವ್ರ ಪ್ರಕಾರ ಕೊಟ್ಟಿರ್ಬೋದು ಅಂತ ಅವ್ರು ಹೇಳ್ತಾರೆ. ಕೋಟಿ ಕೋಟಿ ಅಂತ ಹೇಳಿದ್ದಾರೆ ಅವರು. 150 ಕೋಟಿ ಅಂತ ಅಷ್ಟೇ ಹೇಳಿಲ್ಲ, ಕೋಟಿ ಕೋಟಿ ಅಂತ ಹೇಳಿದ್ದಾರೆ. 1500 ಕೋಟಿನೂ ಕೊಟ್ಟಿರ್ಬೋದು Vijayednra ಅವರು. ಯಾರು ನನಗೆ ಗೊತ್ತಿಲ್ಲ, ಜೋಶಿ ಅವರಿಗೆ ಕೇಳಬೇಕು. ಯಾಕಂದರೆ Yatnal ಅವರು ಹೇಳ್ತಾ ಇದ್ದಾರಲ್ಲ, 2000 ಕೋಟಿ, ಸಾವಿರಾರು ಕೋಟಿ ರೂಪಾಯಿಯನ್ನು ಆಗಲೇ ಅವರು ಅರೇಂಜ್ ಮಾಡಿಕೊಟ್ಟಿದ್ದಾರೆ ಅಂತ. ಬಹುಶಃ ಇದಕ್ಕೂ ಇರ್ಬೋದು, ಯಾರಿಗೆ ಗೊತ್ತು. ಪ್ರಹ್ಲಾದ್ ಜೋಶಿ ಅವರು ಡೆಲ್ಲಿಯಿಂದ ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಮಾತಾಡೋಕ್ಕೆ ಟೈಮ್ ಇಲ್ಲ ಅವರಿಗೆ. ಇಂಥ ಫಾಲ್ತು ವಿಷಯಗಳನ್ನು ಏನೋ ಇಂದ್ರ ಚಂದ್ರ ಅಂತ ಎಬ್ಬಿಸಿ ಎಬ್ಬಿಸಿ ಉಬ್ಬಿಸಿ ಮಾಡೋದೇ ಹ್ಯಾಬಿಟ್ ಆಗಿಬಿಟ್ಟಿದೆ ಅವರಿಗೆ. Is a central minister, 1500 crores maybe it is true. ಅವ್ರಿಗೆ ಕೇಳಿ, ಮಾನ್ಪಡಿ ಅವ್ರಿಗೆ ಕೇಳಿ, Vijayednra ಅವ್ರಿಗೆ ಕೇಳಿ, ಉತ್ತರ 100% ಸಿಗ್ತದೆ.
ಸರ್, ಈಗ ಸರ್ ಕೋವಿಡ್ ಹಗರಣದಲ್ಲಿ FIR, but ಯಾವೊಬ್ಬ ರಾಜಕಾರಣಿಗಳ ಹೆಸರಿಲ್ಲ.
ಸರ್, ಕೋವಿಡ್ ಹಗರಣದಲ್ಲಿ ಈಗ ಮೊದಲ FIR ಆಗಿದೆ, ಹೆಸರಿಲ್ಲ ಒಂದು.
ನೋಡಿ, ಜಸ್ಟಿಸ್ ಕುನ್ನೋ ರಿಪೋರ್ಟ್ನಲ್ಲಿ ಅಧಿಕಾರಿಗಳ ಲೋಪ ಮತ್ತು ಕೆಲವು ಜನಪ್ರತಿನಿಧಿಗಳ ಹೆಸರು ಕೂಡ ಅವ್ರು ಹೇಳಿದ್ದಾರೆ, ಬೈ ಡೆಸಿಗ್ನೇಷನ್ ಹೇಳಿದ್ದಾರೆ, ಅಂದಿನ ಮುಖ್ಯಮಂತ್ರಿ ಮತ್ತು ಅಂದಿನ ಆರೋಗ್ಯ ಸಚಿವರು ಅಂತ. ಸೊ ಅದನ್ನು ನಾವು ಹೇಗೆ ಮಾಡಬೇಕು ನೋಡಬೇಕಾಗುತ್ತೆ. Let them investigate. Cunha ರಿಪೋರ್ಟ್ನಲ್ಲಿ, justice Cunha ಅವ್ರ ರಿಪೋರ್ಟ್ನಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಮತ್ತು ಸಚಿವರಾದಂಥ ಶ್ರೀರಾಮುಲು ಅವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ರು, ಚೈನಾ ಕಂಪನಿಯಿಂದ ಅವರ ವ್ಯವಹಾರ ನಡೆಸಿದ್ದು, ಇಲ್ಲಿ ನಮ್ಮ ರಾಜ್ಯದ ದುಡ್ಡಿಂದ ಅವ್ಯವಹಾರ ಮಾಡಿದ್ದಾರೆ ಅಂದ್ಬಿಟ್ಟು ಸ್ಪಷ್ಟವಾಗಿ ಬಂದಿದೆ. ಸೊ ಆದ್ದರಿಂದ ಇನ್ವೆಸ್ಟಿಗೇಷನ್ ಆಗಲಿ. ಯಾರ ಮೇಲೂ ನಾವೇನು ದ್ವೇಷದ ರಾಜಕೀಯ ಅಲ್ಲ ಇದು. ಜನ ಹೆಣದ ಮೇಲೆ ಹಣ ಹೊಡೆದಿದ್ದಾರೆ ಇವರು. ಇವರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂದರೆ ಲೀಗಲಿನೇ ತೊಗೊಬಂಡು ಹೋಗಬೇಕು. There is no, ನಾವು ಯಾವುದೇ ರೀತಿಯಾದಂಥ ದ್ವೇಷದ ರಾಜಕೀಯ ಅಥವಾ ಅವ್ರ ಹೆಸರು ಹಾಕೋದು ಇವ್ರ ಹೆಸರು ಹಾಕೋದು ಎಲ್ಲ ಮಾಡೋಕ್ಕೆ ಹೋಗಲ್ಲ. ಏನಿದ್ರು ನ್ಯಾಯಯುತವಾಗಿ ಮಾಡೋಣ, ಸಂವಿಧಾನದ ಚೌಕಟ್ಟಿನಲ್ಲಿ ನಾವು ಮಾಡ್ತೀವಿ.
ಸರ್, ಬಿಟ್ಕಾಯಿನ್ ತನಿಖೆ ಹೇಗೆ ಸರ್? ಒಂದು ತನಕ ಬಂತು.
ಅದೇನೋ ನಡೀತಾ ಇದೆ, ಅದು ಟೆಕ್ನಿಕಲಿ ನಡೀತಾ ಇದೆ. ಅದು ಮಾಹಿತಿ ನನಗೆ ಹೆಚ್ಚಿಲ್ಲ, ಅದು ಮೋಸ್ಟ್ಲಿ ಹೋಮ್ ಮಿನಿಸ್ಟರ್ ಅವ್ರಿಗೆ ಕೇಳಿದ್ರೆ ಗೊತ್ತಾಗ್ತದೆ.